ಸಿದ್ದರಾಮಯ್ಯ ಆಡಳಿತ ನೋಡಿದ್ರೆ ದೇವರಾಜ ಅರಸು ನೇಣು ಹಾಕೊಳ್ತಾ ಇದ್ರು, ಜೆ.ಕೆ. ಕೃಷ್ಣಾರೆಡ್ಡಿ ವ್ಯಂಗ್ಯ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ದೇವರಾಜ ಅರಸರಿಗೆ ಹೋಲಿಸೋದು ಖಂಡಿತ ಸರಿಯಲ್ಲ. ಇವರ ಆಡಳಿತಕ್ಕೂ ಅವರ ಆಡಳಿತಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಸಿದ್ದರಾಮಯ್ಯ ಅವರ ಸರ್ಕಾರದ ಆಡಳಿತ ವೈಖರಿ, ಪ್ರತಿ ವರ್ಷ 1 ಲಕ್ಷ ಕೋಟಿ ಸಾಲ ಮಾಡ್ತಿರುವ ಪರಿ ನೋಡಿದ್ರೆ ದೇವರಾಜ ಅರಸರೇ ಖಂಡಿತ ನೇಣು ಹಾಕೊಳ್ತಿದ್ರು ಅಂತ ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ವ್ಯಂಗ್ಯವಾಡಿದ್ದಾರೆ. ಮಾಜಿ ಶಾಸಕ ಕೆಪಿ ಬಚ್ಚೇಗೌಡರ ಆರೋಗ್ಯ ವಿಚಾರಿಸಲು ಅವರ ಸ್ವಗೃಹಕ್ಕೆ ಭೇಟಿ ನೀಡಿದ್ದ ವೇಳೆ ಮಾಧ್ಯಮದವರು ಸಿದ್ದರಾಮಯ್ಯರ ಬಗ್ಗೆ ಕೇಳಿದ ಪ್ರಶ್ನೆಗೆ ಜೆ.ಕೆ. ಕೃಷ್ಣಾರೆಡ್ಡಿ ಉತ್ತರಿಸಿದ ಪರಿ ಹೀಗಿತ್ತು. ದೀರ್ಘಾವಧಿ ಆಡಳಿತದಲ್ಲಿ ದೇವರಾಜ ಅರಸರನ್ನೇ ಮೀರಿಸಿದ್ದೀವಿ ಅಂತ ಅವರು ಹೇಳ್ತಿದ್ದಾರೆ. ನನಗೆ ಹಾಗನ್ನಿಸೋದಿಲ್ಲ. ದೇವರಾಜ ಅರಸ್ ಅವರ ಹೆಸರೇಳುವಷ್ಟು ಯೋಗ್ಯತೆ ನಮಗಿಲ್ಲ. ಅವರ ಆಡಳಿತ ವೈಖರಿ, ಅವರು ಕೊಟ್ಟ ಕೊಡುಗೆಗಳು ಇಂದಿಗೂ ಇತಿಹಾಸವಾಗಿವೆ. ಹಾಗಾಗಿ ಅವರಿಗೂ ಇವರಿಗೂ ಹೋಲಿಕೆ ಮಾಡಲು ಬರೋದಿಲ್ಲ ಅಂತ ಕಾಲೆಳೆದರು. ಸಿದ್ದರಾಮಯ್ಯ ಅವರ ಆಡಳಿತದಲ್ಲಿ ಏನೇನು ನಡೀತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಪ್ರಕರಣಗಳಿಗೆ ಲೆಕ್ಕವೇ ಇಲ್ಲ. ಹೇಗಾಗಿದೆ ಅಂದರೆ ಸಿದ್ದರಾಮಯ್ಯ ಅವರು ಅನುಭವಿ ರಾಜಕಾರಣಿ, ಆರ್ಥಿಕ ಶಿಸ್ತು ಕಾಪಾಡುವ ಮುಖ್ಯಮಂತ್ರಿ ಎಂದೆಲ್ಲ ಹೇಳ್ತಿದ್ದಾರೆ. ಆದರೆ ಇವರ ಅವಧಿಯ ಸಾಲದ ಪ್ರಮಾಣ ನೋಡಿದ್ರೆ ಗಾಬರಿಯಾಗತ್ತೆ. ಅವರಿಗೆ ಇವರು ಸಮ ಅಂತ ಯಾರು ಹೇಳಬಹುದು? ಇದೇನ್ ಕ್ರಿಕೆಟ್ ಆಟವಲ್ಲ. ಅವರಿಗೂ ಇವರಿಗೂ ಅಜಗಜಾಂತರ ವ್ಯತ್ಯಾಸ ಇರೋದ್ರಿಂದ ಅವರ ಹೆಸರು ಹೇಳಲು ಕೂಡ ಆಗೋದಿಲ್ಲ ಅಂದ್ರು.
ಅಲ್ಲ, ಈಗ ದೀರ್ಘಾವಧಿ ಈಗ ದೇವರಾಜ ಅರಸುನ ಮೀರಿಸಿದ್ದೀವಿ ಅನ್ನುವಂಥದ್ದನ್ನು ಹೇಳ್ತಾರೆ. ಆದರೆ ನನಗೆ ತಿಳಿದ ಮಟ್ಟಿಗೆ ಅಷ್ಟು ದೇವರಾಜ ಅರಸು ಹೆಸರು ಹೇಳುವಷ್ಟು ಯೋಗ್ಯತೆ ನಮ್ಗೆ ಯಾರಿಗೂ ಇಲ್ಲ. ದೇವರಾಜ ಅರಸು ಅವರ ಕಾರ್ಯಕ್ರಮಗಳು, ಅವರ ಕೊಡುಗೆಗಳು ಭಾಳಷ್ಟು ಇದೆ. ಹಾಗಾಗಿ ಅವ್ರಿಗೂ ಇವ್ರಿಗೂ ಕಂಪೇರ್ ಮಾಡೋಕ್ಕಾಗೋದಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಇವರು ಮಾಡಿರ್ತಕ್ಕಂಥದ್ದು, ಇವತ್ತು ಇವರ ಅಧಿಕಾರದಲ್ಲಿ ಏನೇನಾಗಿದೆ ಇವೆಲ್ಲ ಕೂಡ ಗೊತ್ತಾಗ್ತಾ ಇದೆ. ಇವತ್ತು ಕೊಲೆ, ಸುಲಿಗೆ, ದರೋಡೆ, ರೇಪುಗಳು ಇದು ಒಂಥರ ಹೇಗಾಗ್ಬಿಟ್ಟಿದೆ ಅಂದರೆ, ಮತ್ತು ಇವತ್ತು ಸಿದ್ದರಾಮಯ್ಯನವರು ಇಷ್ಟು ಅನುಭವಿ ರಾಜಕಾರಣಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅವರು ಇವತ್ತು ಸಾಲದ ಪ್ರಮಾಣ ಎಷ್ಟು ಮಾಡ್ತಾ ಇದ್ದಾರೆ ಅಂದರೆ ಪ್ರತಿ ವರ್ಷ 1 ಲಕ್ಷ ಕೋಟಿಗೂ ಕೂಡ ಮೀರಿ ಇವತ್ತು ಸಾಲ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದು ದೇವರಾಜ ಅರಸು ಅವರು ಏನಾದರೂ ಇವತ್ತು ಬದುಕಿದ್ದಿದ್ದರೆ ಖಂಡಿತ ಸೂಸೈಡ್ ಮಾಡ್ಕೊಂಡ್ಬಿಡ್ತಾಯಿದ್ರು. ಅಂಥ ಆಡಳಿತ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಅವ್ರು ಹೇಳ್ಬೋದು ದೇವರಾಜ ಅರಸುನ ಇದೇನು ಕ್ರಿಕೆಟಾ? ದೇವರಾಜ ಅರಸು ಅವ್ರಿಗೂ ಇವ್ರಿಗೆ ಭಾಳ ಅಜಗಜಾಂತರ ಇದೆ. ಅವ್ರ ಹೆಸರು ಹೇಳೋಕ್ಕೂ ಕೂಡ ಆಗೋದಿಲ್ಲ ನಾವು.
Jangalahalli Ashwath, Power News 1, Chikkaballapur.